ಓಕೆ, ಸೊ ಇದು ನಿಮಗೆ 6 ಲೆಸನ್ ಆದಮೇಲೆ ಡೈಗ್ರಾಫ್ ಆದಮೇಲೆ ನಿಮಗೆ ಲೆಸನ್ ನಂಬರ್ 7. ಇದೇನಿದು? 3 ಕಾನ್ಸನೆಂಟ್ ಬ್ಲೆಂಡಿಂಗ್ ಅಂದರೆ ಟ್ರೈಗ್ರಾಫ್ಸ್ ಅಂತ ಹೇಳಲ್ಲ, 3 ಕಾನ್ಸನೆಂಟ್ ಬ್ಲೆಂಡಿಂಗ್ ಅಂತ ತಗೊಳ್ಳೋಣ. ಓಕೆ, 3 ಕಾನ್ಸನೆಂಟ್ ಬ್ಲೆಂಡಿಂಗ್ ಅಂದರೆ ಏನು? 3 ಕಾನ್ಸನೆಂಟ್, 3 ಕಾನ್ಸನೆಂಟ್ ಅಂದರೆ 3 ಕಾನ್ಸನೆಂಟ್, ಕಾನ್ಸನೆಂಟ್ ಅಂದರೆ ಏನು? ವ್ಯಂಜನ. ಸೊ ಇದು ಎಸ್ ಇದೆ, ಸಿ ಇದೆ, ಆರ್ ಇದೆ. ಸೊ ಎಸ್ ಮತ್ತು ಸಿ, ಆರ್ ಇವೆಲ್ಲವೂ ಕಾನ್ಸನೆಂಟ್ಸ್, ಎಲ್ಲವೂ ವ್ಯಂಜನಗಳೇ. ಇದ್ರ ಮಧ್ಯದಲ್ಲಿ ನಿಮಗೆ A, E, I, O, U ಯಾವುದೂ ಇಲ್ಲ ಅಲ್ವಾ? ಸೊ ನಾವು ಹೇಳಬೇಕಾದ್ರೆ ಮೂರನ್ನು ಒಟ್ಟಿಗೆ ಹೇಳಬೇಕಾಗುತ್ತೆ. ಓಕೆ, ಅದೇ ಥರ ನೋಡಿ S P L, S T R, S P R, T H R, S H R, right? ಆಮೇಲೆ ಹಾಗೇನೆ S P H, C S C H, C H L, C H R, S Q U. Okay, so ಈ ಕಾಂಬಿನೇಷನಲ್ಲಿ ನಿಮಗೆ ವರ್ಡ್ಸ್ ಬರುತ್ತೆ. ಅದನ್ನು ಓದಬೇಕಾದ್ರೆ ನಮಗೆ ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು, ಬಟ್ ನಿಮಗೆ ಫೋನಿಕ್ಸ್ ಆ್ಯಂಡ್ ಬ್ಲೆಂಡಿಂಗ್ ಕರೆಕ್ಟಾಗಿ ಗೊತ್ತಾದರೆ ಈಸಿಯಾಗಿ ಅದನ್ನು ಓದ್ಬೋದು. ಹಾಗಾದರೆ ಈ ಥರ ಈ ಕಾಂಬಿನೇಷನಲ್ಲಿ ವರ್ಡ್ಸ್ ಯಾವ್ದು ಬರುತ್ತೆ ಅಂತ ನಿಮಗೆ ಅನ್ಸ್ಬೋದು. ಈ ಕಾಂಬಿನೇಷನಲ್ಲಿ ಯಾವ ವರ್ಡ್ಸ್ ಬರುತ್ತೆ? Let us see. ಈಗ ನೋಡಿ, ಈ ಕಾಂಬಿನೇಷನಲ್ಲಿ ವರ್ಡ್ಸ್ ಬರೋದಂದ್ರೆ ಸಿಂಪಲ್ ವರ್ಡ್ಸೇ ಇರುತ್ತೆ. Scrap, scrap, scribe, scribe. So scribe, subscriber, subscriber, subscribe, right, scribe. ಹಾಗೆ ನಿಮ್ಗೆ ಇದರಲ್ಲಿ SPL ನೋಡೋದಾದರೆ ಸ್ಪ್ಲಾಶ್, ಸ್ಪ್ಲಾಶ್, ಸ್ಪ್ಲಾಶ್. ಸ್ಪ್ಲಾಶ್ ಅಂದರೆ ಮಖಕ್ಕೆ ಯಾರಾದರೂ ನೀರು ಚಿಮ್ಸಿದ್ರೆ ಸ್ಪ್ಲಾಶ್, ಆ ಥರ. So splend, splend, splendour, bike, splendour, splendid, splend. Okay, next STR. STR ಅಲ್ಲಿ ಭಾಳಷ್ಟು ವರ್ಡ್ಸ್ ಇದೆ. Strong, strip, strike, straight. Okay, ಭಾಳ ವರ್ಡ್ಸ್ ಇದ್ದಾವೆ. SPR, SPR ಅಲ್ಲಿ ವರ್ಡ್ಸ್ ನೋಡಿ, sprite, spray, sprout, sprinkle, sprinkler, ಭಾಳ ವರ್ಡ್ಸ್ ಇದೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ನಾವು THR, THR ಅಲ್ಲಿ ವರ್ಡ್ಸ್ ನೋಡಿ, thrash, thresh, thrill, throttle, thrust. Okay, ತುಂಬ ವರ್ಡ್ಸ್ ಬರುತ್ತೆ. ಅದೇ ಥರ SHR, SHR ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಬಟ್ ಕೆಲವು ವರ್ಡ್ಸ್ ಇದೆ, ಅದು ಬಂದು ಅದನ್ನು ಓದಲಿಕ್ಕೆ ಗೊತ್ತಾಗಬೇಕು ನಮಗೆ. ಶ್ರಿಂಕ್, ಶ್ರ್ಯಾಂಕ್, ಶ್ರಂಕ್, ಶ್ರೆಡ್, ಶ್ರಾಫ್, ಆಮೇಲೆ ಇನ್ನು ಕೆಲವುದಿದೆ ಆ ಥರ. ಓಕೆ, ಸೊ ಇದನ್ನು ಓದಬೇಕಾದ ಹಾಂ ಇದರಲ್ಲೇನು, ಇದರಲ್ಲಿ ನೋಡಿ SPH, SPH ಅಲ್ಲಿ ಜಾಸ್ತಿ ವರ್ಡ್ಸ್ ಏನಿಲ್ಲ. ಅದರಲ್ಲಿ ಸ್ಫಿಯರ್, ಸ್ಫಿಯರ್, ಸ್ಫೆರಿಕಲ್, ಆಮೇಲೆ ಸ್ಟ್ರಾಟೋಸ್ಫಿಯರ್, ಆ ಥರ ಸ್ಫಿಯರ್ ಅಂತ ಇದಾವೆ ಅಷ್ಟೇ. ಓಕೆ, ನೆಕ್ಸ್ಟ್ SCH ಅಲ್ಲಿ ನೋಡಿ, SCH ಅಲ್ಲಿ ಸುಮಾರು ವರ್ಡ್ಸ್ ಇದಾವೆ. ಸ್ಕೂಲ್, ಸ್ಕೆಡ್ಯೂಲ್, ಶೆಡ್ಯೂಲ್, ಸ್ಕಾಲರ್. ಆಮೇಲೆ CHL, CHL ಅಲ್ಲಿ ಕ್ಲೋರಿನ್, ಕ್ಲೋರೈಡ್, ಕ್ಲೋರೋಫಾರ್ಮ್, ಈ ಥರ ವರ್ಡ್ಸ್ ಬರುತ್ತೆ. ನೆಕ್ಸ್ಟ್ ಸ್ಕ್ವೇರ್, SQU, SQU ಅಲ್ಲಿ ವರ್ಡ್ಸ್ ಯಾವುದು ನೋಡಿ, ಅಲ್ಲ CHR, CHR ಅಲ್ಲಿ ನಿಮಗೆ ಕ್ರೋಮ್, Chrome, chromium, chronicle, chromosome ಈ ಥರ ಎಲ್ಲ ಬರುತ್ತೆ. ಹಾಗೆ SQU, SQU ಅಲ್ಲಿ ಏನು ಬರುತ್ತೆ? ಸ್ಕ್ವೇರ್, ಸ್ಕ್ವಾಡ್, ಸ್ಕ್ವಿರಲ್, ಸ್ಕ್ವೀಸ್ ಈ ಥರ ವರ್ಡ್ಸ್ ಬರುತ್ತೆ. ಓಕೆ, ಸೊ ಇದನ್ನು ಓದೋದು ಹೇಗೆ? ಇದನ್ನು ಓದೋದು ಏನೂ ಇಲ್ಲ, ನೀವು ನಿಮಗೆ ಪ್ರತಿಯೊಂದು ಅಕ್ಷರಗಳದ್ದು ಫೋನಿಕ್ಸ್ ಕರೆಕ್ಟಾಗಿ ಗೊತ್ತಿದ್ರೆ, ಫೋನಿಕ್ ಸೌಂಡ್ಸ್ ಮತ್ತು ನಿಮಗೆ ಫೋನಿಮಿಕ್ ಸೌಂಡ್ಸ್, ಫೋನೀಮ್ಸ್ ಕರೆಕ್ಟಾಗಿ ಗೊತ್ತಿದ್ರೆ ಈಸಿಯಾಗಿ ಇದನ್ನು ಓದ್ಬೋದು. ಸೊ ಈಗ ಇದನ್ನು ಓದೋದಾದರೆ ಹೇಗೆ ಓದ್ತೀರಾ ನೋಡಿ, ಪ್ರತಿಯೊಂದು ಅಕ್ಷರನೂ ನಾವು ಅದರದ್ದು ಕರೆಕ್ಟ್ ಸೌಂಡ್ ಏನಿದೆ ಅನ್ನೋದನ್ನು ನೋಡಬೇಕು. ಈಗ ಇಲ್ಲಿ ಎಸ್, ಎಸ್ದೇನು? ಎಸ್ದೇನು? ಸ್, ಕ್, ರ. ಎಸ್ಗೆ ಸ್, ಸಿಗೆ ಕ್, ಆರ್ಗೆ ರ್. ಹಾಗೆ ಇಲ್ಲಿ ನೋಡಿ, ಎಸ್ಗೆ ಸ್, ಪ, ಲ್. ಅದೇನು ಸೌಂಡ್ ಇದೆ ಫೋನಿಕ್ಸಲ್ಲಿ, ನಾನೇನು 26 ಲೆಟರ್ಸ್ಗೆ ಏನು ಹೇಳ್ಕೊಟ್ಟಿದ್ದೆ ಅದನ್ನೇ ಇಲ್ಲಿ ಅಪ್ಲೈ ಮಾಡಬೇಕು. ಸೊ ಸ್, ಟ್, ರ್, ಸ್, ಟ್, ರ್, ರೈಟ್? ಈಗ SPR ಏನು? ಸ, ಪ, ರ್, ರೈಟ್? ಅವಾಗ ಏನಾಗುತ್ತೆ? ನೀವು ಸ್, ಪ, ರ್. ಹಾಗೆ THRಗೆ ಏನು? ಸೊ THಗೆ TH is a digraph. So TH ಸೇರಿ ಒಂದು ಸೌಂಡ್ ಆಗುತ್ತೆ, ಆ ಸೌಂಡನ್ನು ನಾವಿಲ್ಲಿ ಹೇಳಬೇಕು. ಸೊ ಟಿಗೆ TH ಗೆ ಥ ಅಥವಾ ರ. ಓಕೆ, ಇಲ್ಲಿ SHಗೆ ಏನು? SHಗೆ ನಾನು ಒಂದು ಸೌಂಡ್ ಹೇಳಿದೆ, SH digraph, ಎಸ್ಗೆ SH ಸೇರಿ ಶ್, ಆಮೇಲೆ ER. Okay, right. Next, ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಕನ್ನಡದಲ್ಲಿ ನಾವು ಒತ್ತಕ್ಷರಗಳನ್ನು ಕೆಳಗಡೆ ಬರಿತೀವಿ, ಒಂದ್ರ ಕೆಳಗೆ ಒಂದು ಬರಿತೀವಿ. ಇಂಗ್ಲೀಷಲ್ಲಿ ಒತ್ತಕ್ಷರ ಅಂತ ಇಲ್ಲ, ಇಂಗ್ಲೀಷಲ್ಲಿ ಪಕ್ಕ ಪಕ್ಕದಲ್ಲೇ ಇರುತ್ತೆ, ಎಲ್ಲ ಸೌಂಡ್ಸು ಎಲ್ಲ ಲೆಟರ್ಸು ಪಕ್ಕ ಪಕ್ಕದಲ್ಲೇ ಇರುತ್ತೆ. ಹಾಗಾಗಿ ಕನ್ನಡದಲ್ಲಿ ನಾವು ಇದನ್ನು ಈ ಥರ ಬರೆಯೋದಾದರೆ ಇಲ್ಲಿ ನೋಡಿ, ಸ ಕ ರ, ಸ್ ಕೆಳಗೆ ಕ ಒತ್ತು, ಕ ಕೆಳಗೆ ರ ಒತ್ತು. ಓಕೆ, ಸೊ ಅದನ್ನು ಹೆಂಗೆ ಓದ್ತೀರಾ? ಹಾಗೆ ಇದೆಲ್ಲದನ್ನು ನೋಡಿ, ಎಲ್ಲದೂ ಹಾಗೆ ಇರುತ್ತೆ. ಓಕೆ, ಸ್ ಪ ಲ್, ಸ್ ಟ್ ರ್, ಸ್ ಪ ರ್, ತ್ ರ್, ಸೊ ಆ ಥರ ಬರುತ್ತೆ. ಓಕೆ, ಸೊ ಇದರ ಉಚ್ಚಾರಣೆ ನೋಡೋದು ನೋಡಿ, ಇದು ಸ್ಕ್ರ, ಸ್ಕ್ರ. ಅಲ್ಲಿ ಆ ಎ ಇ ಓ ಅದನ್ನು ಹಾಕಿದಾಗ ಮಾತ್ರ ಅದಕ್ಕೆ ಒಂದು ಸೌಂಡ್ ಬರುತ್ತೆ, ಸ್ಕ್ರಾ, ಸ್ಕ್ರೀ. ಅಲ್ಲಿ ಸ್ಕ್ರಾಪ್, ಸ್ಕ್ರೈಬ್ ಅಂತ ಹೇಳಿದ್ನಲ್ಲ. ಸೊ ನಾವು ಅಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ವರಗಳನ್ನು ಹಾಕಬೇಕು, ವೊವೆಲ್ಸ್ ಹಾಕಬೇಕು. ಓಕೆ, ಸ ಪ ಲ್, ಇದೇನಾಗುತ್ತೆ? ಸ್ಪ್ಲ. ಇದೇನಾಗುತ್ತೆ? ಸ್ಟ್ರ. ಇದು ಸ್ಪ್ರ, ಇದು ಥ್ರ, ಇದು ಶ್ರ. ಕನ್ನಡ ಸರಿಯಾಗಿ ಓದಕ್ಕೆ ಬಂದರೆ ಸಾಕು ನಿಮಗೆ. ಅದೇ ಥರ ನಾವು ಕನ್ನಡದಲ್ಲಿ ಏನು ಬರ್ದಿದ್ದೀನೋ ಅದೇ ಥರ ಓದಿದ್ರೆ ಸಾಕು. ಆಮೇಲೆ ಸ್ವಲ್ಪ ಇಲ್ಲಿ ಮೇಲೆ ನೋಡಿ ಹೇಗಿದೆ ಅಂತ, ಆಮೇಲೆ ಕನ್ನಡನ ನಾವು ಬಿಟ್ಬಿಡ್ಬೇಕು. ಓಕೆ, ಸೊ ಇಲ್ಲಿ ಫಸ್ಟ್ ರೆಫರೆನ್ಸಿಗೆ ಮಾತ್ರ ಕನ್ನಡ. ರೈಟ್, ಇದೇನಿದು ನೋಡಿ, ಎಸ್ಗೆ ಸ್, PH, PH sound ಏನು? PH ಎರಡು ಸೇರಿ, ಸಿ ಪಿ ಸಪ್ರೇಟ್ ಆಗಿದ್ದರೆ, ಪಿ ಸಪ್ರೇಟ್ ಆಗಿದ್ದರೆ ಪ ಅಂತ ಹೇಳ್ತೀವಿ, ಎಚ್ ಸಪ್ರೇಟ್ ಆಗಿದ್ದರೆ ಹ, ಬಟ್ ಅದೇನು ಎರಡು ಸೇರ್ಕೊಂಡಿದ್ರೆ ನಾವು ಅದನ್ನು ಫ್ ಅಂತ ಹೇಳಬೇಕು. ಓಕೆ, ಹಾಗೆ ಎಸ್ಸಿಗೆ ಸ್, CH ಇವೆರಡು ಸೇರಿ ಕ್, ಸಿ, CH, CH ಎರಡು ಸೇರಿ ಏನಾಗುತ್ತೆ? ಕ್, ಆಮೇಲೆ ಲ್. ಹಾಗೆ CH ಸೇರಿ ಕ್, ಆಮೇಲೆ ರ್. ನೆಕ್ಸ್ಟ್ ಸ್ ಮತ್ತು ಕ್, ವ. ಸೊ ಇಲ್ಲಿ ವ ಯಾಕೆ ಹಾಕಿದ್ದೀನಿ ಅಂದರೆ ವಿ ಇಲ್ಲ, ಬಟ್ ಕ್ಯೂ ಮತ್ತು ಯು, ಕ್ಯೂ ಮತ್ತು ಯು ಸೇರಿದಾಗ ಕ್ವ ಆಗುತ್ತೆ. ತುಂಬ ಕಡೆ ಕ್ವ ಆಗುತ್ತೆ, ಕೆಲವು ಕಡೆ ಮಾತ್ರ ಸೈಲೆಂಟ್ ಆಗುತ್ತೆ. ಓಕೆ, ಯಾ, ಸೊ ಗೊತ್ತಾಯ್ತಲ್ಲ ಈಗ. ಇದನ್ನು ಕೂಡಿಸಿದಾಗ ಏನು ಬರುತ್ತೆ ನೋಡಿ, ಸ್ ಫ, ಸ್ಫ. ಇದನ್ನು ಕೂಡಿಸಿದಾಗ ಸ್ ಕ್, ಇದು ಕ ಲ, ಇದು ಕ್ ರ, ಇದು ಸ್ಕ್ವ. ಇಲ್ಲಿ ನೋಡಿ, ಸ ಕ ವ, ಅದು ನಿಮಗೆ ವರ್ಡ್ಸಲ್ಲಿ ಬಂದಾಗ ಗೊತ್ತಾಗುತ್ತೆ, ತೋರಿಸ್ತೀನಿ ನಾನು. ಸ್ಕ್ವೇರ್, ಹಾಂ, ಸ್ಕ್ವೇರ್ ಅಂತ ಹೇಳಿದ್ನಲ್ಲ, ಸ್ಕ್ವೇರ್, ಸ್ಕ್ವೇರಲ್ಲಿ ನೋಡಿ ವಾ ಬರುತ್ತೆ, square, square. Okay, yeah. So ಈಗ ಎಸ್, ಇದು ಏನಾಗುತ್ತೆ? ಸ್ವ, ಸ್ಕ, ಕ್ಲ, ಕ್ರ ಆ್ಯಂಡ್ ಸ್ಕ್ವ. ಓಕೆ, ಎಸ್. ಈಗ ನೋಡಿ, ಈಗ ಇದ್ರದ್ದು ವರ್ಡ್ಸ್ ಏನು, ವರ್ಡ್ಸ್ ಯಾವುದು ಅಂತ ಬೇಕಲ್ವಾ? ಸೊ ವರ್ಡ್ಸ್ಗಿಂತ ಮುಂಚೆ ನಾವು ಇದಕ್ಕೆ ಒಂದೊಂದು ವೊವೆಲ್ ಸೇರಿಸೋಣ, ವೊವೆಲ್ಸ್ ಸ್ವರಗಳನ್ನು ಸೇರಿಸೋಣ. ಇದು ಮೂರು ವ್ಯಂಜನಗಳು, ಮೂರು ವ್ಯಂಜನಗಳಾಗಿರೋದು ಮುಂದೆ ಒಂದು ಸ್ವರ ಹಾಕಿದಾಗ ಮಾತ್ರ ನಮಗೆ ಅದು ಸರಿಯಾದ ಉಚ್ಚಾರಣೆ ಮಾಡಲಿಕ್ಕೆ ಆಗೋದು ಪದನ. ಓಕೆ, ಈಗ ನೋಡಿ, ಇಲ್ಲಿ ಎ ಹಾಕಿದ್ದೀನಿ ನಾನು, A E I O U ಹಾಕಿದ್ದೀನಿ. ಬಟ್ ಅದರ ಸ್ವರ ಶಬ್ದ ಹೇಗೆ, ಅದನ್ನು ಉಚ್ಚಾರಣೆ ಮಾಡೋದು ಹೇಗೆ? ಅ, ಎ, ಇ, ಆ, ಅ. ಸೊ ಇಲ್ಲಿ ಇದನ್ನು S C R A ಇದೆ, ಬಟ್ ಅದನ್ನು S C R A ಅಂತ ಹೆಂಗೆ ಹೇಳ್ತೀವಿ ನಾವು? ಸ್ ಕ್ ರ್ ಆ. ಇದು ಅದನ್ನು ಹೇಳಿದ ಕರೆಕ್ಟಾಗಿ ನೀವು ಕೂಡಿಸಿದಾಗ ಏನು ಸೌಂಡ್ ಬರುತ್ತೆ? ಸ್ಕ್ರಾ, ಸ್ಕ್ರಾ. ನೆಕ್ಸ್ಟ್ ಇದು ಏನು ಬರುತ್ತೆ? ಸ್ಕ್ ರ್ ಎ, ಸ್ಕ್ರೇ. ಇದೇನಿದು? ಸ್ಕ್ರೀ. ಇದು ಸ್ಕ್ರಾ, ಇದು ಸ್ಕ್ರ. ಓಕೆ, ಸೊ ಸ್ಕ್ರಾ, ಸ್ಕ್ರೆ, ಸ್ಕ್ರಿ, ಸ್ಕ್ರಾ, ಸ್ಕ್ರ. ಓಕೆ, ಇದ್ರ ಮುಂದೆ ಒಂದು ಅಕ್ಷರ ಹಾಕಿದ್ರೆ ಸಾಕು, ಅದು ಒಂದು ಪದನೇ ಆಗ್ಬಿಡುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಿಮಗೆ ಮೂರು ಅಕ್ಷರಗಳು ಕೂಡಿದೆಯಲ್ವಾ, ಮೂರು ಕಾನ್ಸನೆಂಟ್, ಅದನ್ನು ಬಿಡಿಸಿ ಬಿಡಿಸಿ ಹೇಳಬಾರ್ದು, ಕೂಡಿಸ್ಬೇಕು. ಸ್ಕ್ರಾ ಜೊತೆಗೆ ಒಂದು ವವೆಲ್ ಹಾಕೋಬೇಕು. ಸ್ಕ್ರಾ, ಸ್ಕ್ರೀ, ಸ್ಕ್ರೀ, ಸ್ಕ್ರಾ, ಸ್ಕ್ರ. ಓಕೆ, ಹಾಗೆ ನೆಕ್ಸ್ಟ್ ಏನಿದೆ ನೋಡಿ, ಇದು ಸ್ಪ್ಲ, ಇಲ್ಲಿ ಸ್ಪ್ಲ ಅಂತಿದೆ. ಓಕೆ, ಸೊ ನಾವಿಲ್ಲಿ ಆ, ಎ, ಇ, ಆ, ಅ ಹಾಕಿದ್ವಿ. ಓಕೆ, ಸೊ ಹಾಗಾದರೆ ಇದೇನಾಗುತ್ತೆ? ಸ್ಪ್ಲಾ, ಸ್ಪ್ಲೇ, ಸ್ಪ್ಲಿ, ಸ್ಪ್ಲಾ, ಸ್ಪ್ಲ. ಓಕೆ, ಸೊ ನಿಮಗೆ ಇನ್ನೂ ಕಷ್ಟ ಆದರೆ ನೀವೇನು ಮಾಡಬೇಕು? ರಿವರ್ಸ್ ಓದಬೇಕು ಇದನ್ನು. ಓಕೆ, ಸೊ S P L ಬಿಟ್ಬಿಡಿ, S P L ಬಿಟ್ಟು ಬರೀ ನಾವು ಆ, ಎ, ಇ, ಆ, ಅ ಓದೋಣ. ಆಮೇಲೆ ಬರೀ ಎರಡು ಅಕ್ಷರ ಓದಿ, ಲ್ಯಾ, ಲೇ, ಲಿ, ಲಾ, ಲ. ಆಮೇಲೆ ಮೂರು ಮೂರು ಅಕ್ಷರ ಓದಿ, ಈ ಎಸ್ ಬಿಟ್ಬಿಡಿ, ಈ ಕಡೆ ಎಸ್ ಬಿಟ್ಬಿಡಿ. P L A ಪ್ಲಾ, ಪ ಲ್ ಎ ಪ್ಲೇ, ಪ ಲ್ ಇ ಪ್ಲಿ, ಪ ಲ್ ಆ ಪ್ಲಾ, ಪ ಲ್ ಅ ಪ್ಲ. ಈಗ ಎಸ್ ಹಾಕೊಳ್ಳಿ. ಅಷ್ಟು ಆ ಹಾಕಿದ ಮೇಲೆ ಇದು ಪ ಲ್ ಎ ಪ್ಲಾ ಆಯಿತು. ಅದಕ್ಕೆ ಎಸ್ ಹಾಕೊಳ್ಳಿ, ಸ್ ಪ್ಲಾ. ಎಸ್ಗೆ ಹೆಂಗೆ ಹೇಳ್ತೀವಿ? ಸ್. ಆಮೇಲೆ ಉಳಿದಿದ್ದೇನು? ಪ್ಲಾ, ಪ್ಲೇ, ಪ್ಲೀ, ಪ್ಲಾ, ಪ್ಲ, ಸ್ಪ್ಲಾ, ಸ್ಪ್ಲೇ, ಸ್ಪ್ಲೀ, ಸ್ಪ್ಲಾ, ಸ್ಪ್ಲ. ಓಕೆ, ಸೊ ಕಷ್ಟ ಆದರೆ ಒಂದೊಂದೇ ಅಕ್ಷರಗಳನ್ನು ಈ ಕಡೆಯಿಂದ ರಿವರ್ಸ್ ಓದ್ತಾ ಹೋಗಿ. ಓಕೆ, ರೈಟ್. ನೆಕ್ಸ್ಟ್ ಇನ್ನೇನಿದೆ? S T R. S T R ಅಲ್ಲಿ ಏನು ಬರುತ್ತೆ? ಸ್ಟ್ರಾ, ಸ್ಟ್ರೇ, ಸ್ಟ್ರಿ, ಸ್ಟ್ರಾ, ಸ್ಟ್ರ, ಸ್ಟ್ರಾ, ಸ್ಟ್ರೇ, ಸ್ಟ್ರಿ, ಸ್ಟ್ರಾ, ಸ್ಟ್ರ. ಓಕೆ, ಯಾ, ಹಾಂ ನೋಡಿ, ಸ್ಟ್ರಾ, ಸ್ಟ್ರೇ, ಸ್ಟ್ರಿ, ಸ್ಟ್ರಾ, ಸ್ಟ್ರ. S P R ಅಲ್ಲಿ ಏನು ಬರುತ್ತೆ? ಸ್ಪ್ರಾ, ಸ್ಪ್ರೇ, ಸ್ಪ್ರಿ, ಸ್ಪ್ರಾ, ಸ್ಪ್ರ, ಸ್ಪ್ರಾ, ಸ್ಪ್ರೇ, ಸ್ಪ್ರಿ, ಸ್ಪ್ರಾ, ಸ್ಪ್ರ, ಸ್ಪ್ರಾ, ಸ್ಪ್ರೇ, ಸ್ಪ್ರಿ, ಸ್ಪ್ರಾ, ಸ್ಪ್ರ. ಓಕೆ, ನೆಕ್ಸ್ಟ್ ಏನಿದೆ? ಟಿ ಎಚ್ ಆರ್ ಇದೆ. ಟಿ ಎಚ್ ಆರ್ ಬಂದಾಗ ನೋಡಿ, ಟಿ ಎಚ್ ಆರ್ ಅಲ್ಲಿ ಏನಿದೆ? ತ್ರಾ, ತ್ರೆ, ತ್ರಿ, ತ್ರಾ, ತ್ರ. ಇದು ಥ್ರಾ ಆಕಾರ ಬರಬಾರ್ದು, ಆ ಇಲ್ಲಿ ಓ ಇದೆ, ಥ್ರಾ. Okay, next S H R. S H R ಶ್ರಾ, ಶ್ರೇ, ಶ್ರೀ, ಶ್ರಾ, ಶ್ರ. ರೈಟ್, ನೋಡಿ, ಶ್ರಾ, ಶ್ರೇ, ಶ್ರೀ, ಶ್ರಾ, ಶ್ರ.
ಓಕೆ, ಹಾಂ, ಇದು ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟ್ ಇದರಲ್ಲಿ ನಾವು ವರ್ಡ್ಸ್ ಈಗ ಇದನ್ನು ಹಾಗೆ ಹೇಳೋದಾದರೆ, ನೀವು ಕನ್ನಡದಲ್ಲಿ ಇಲ್ದೇ ಹಾಗೆ ಹೇಳೋದಾದ್ರೆ ನೋಡಿ, ಸ್ಕ್ರಾ, ಸ್ಕ್ರೇ, ಸ್ಕ್ರೀ, ಸ್ಕ್ರಾ, ಸ್ಕ್ರ. ಓಕೆ, ಸ್ಪ್ಲಾ, ಸ್ಪ್ಲೇ, ಸ್ಪ್ಲಿ, ಸ್ಪ್ಲಾ, ಸ್ಪ್ಲ. ಹಾಗೆ ಸ್ಟ್ರಾ, ಸ್ಟ್ರೇ, ಸ್ಟ್ರೀ, ಸ್ಟ್ರಾ, ಸ್ಟ್ರ. ಹಾಗೆ ಸ್ಪ್ರಾ, ಸ್ಪ್ರೇ, ಸ್ಪ್ರೀ, ಸ್ಪ್ರಾ, ಸ್ಪ್ರ. ಫಸ್ಟ್ ಇದು ನಿಧಾನ ಕಲಿಬೇಕು ನೀವು, ಆಮೇಲೆ ಸ್ವಲ್ಪ ಫಾಸ್ಟಾಗಿ ಕಲಿಬೇಕು. ನಾನು ಹೇಳ್ದಂಗೆ ರಿವರ್ಸ್, ಕೆಳಗಿಂದ ಹೋಗೋದು ಮತ್ತು ಮಧ್ಯದಲ್ಲಿ ಹೋಗೋದು. ಸೊ ಈ ಥರ ರ್ಯಾಂಡಮ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅದು ಕರೆಕ್ಟಾಗಿ ಇದಕ್ಕೆ ಸಿಗುತ್ತೆ, ನಿಮಗೆ ಅದು ಗ್ರಿಪ್ ಸಿಗುತ್ತೆ ಆವಾಗ. ಥ್ರಾ, ತ್ರೇ, ತ್ರೀ, ಥ್ರಾ, ಥ್ರ. ಹಾಗೆ ಸ್ಟ್ರಾ, ಸ್ಟ್ರೇ, ಸ್ಟ್ರೀ, ಸ್ಟ್ರಾ, ಸ್ಟ್ರ. ಓಕೆ, ಯಾ, ಈಗ ಇದರದ್ದು ವರ್ಡ್ಸ್ ನೋಡೋಣ ನಾವು. ಓಕೆ, ವರ್ಡ್ಸ್ ಯಾವ್ದು ಬರುತ್ತೆ ಅಂತ ನೋಡೋಣ. ವರ್ಡ್ಸ್ ಏನಿದೆ ನೋಡಿ, ಇಲ್ಲಿ ಜಸ್ಟ್ ಒಂದೊಂದು ಅಕ್ಷರ ಹಾಕೊಂಡಿದ್ದೀನಿ, ಪಿ ಹಾಕೊಂಡಿದ್ದೀನಿ, ಸ್ಕ್ರಾಪ್, ಸ್ಕ್ರೆಪ್, ಸ್ಕ್ರಿಪ್ಟ್. ಇಲ್ಲಿ ಎರಡು ಅಕ್ಷರ ಹಾಕೊಂಡಿದ್ದೀನಿ, ಸ್ಕ್ರಿಪ್ಟ್. ಇಲ್ಲಿ ಎರಡು ಎರಡು ಎಲ್ ಹಾಕಿದೆ, ಸ್ಕ್ರಾಲ್. ಇಲ್ಲಿ ಒಂದೇ ಅಕ್ಷರ, ಅಬ್, scrub. So scrap, scrap, script, scroll, scrub. Next ಇಲ್ಲಿ ಸ್ಪ್ಲಾ, ಇಲ್ಲಿ ಒಂದು ಡೈಗ್ರಾಫ್ ಹಾಕೊಂಡಿದ್ದೀವಿ, SH ಹಾಕೊಂಡಿದ್ದೀವಿ, ಏನಾಯ್ತದು? ಸ್ಪ್ಲಾಶ್. ಆಮೇಲೆ ಇದು ಸ್ಪ್ಲೆನ್, ಆಮೇಲೆ ಡಿ ಸ್ಪ್ಲೆಂಡಿಡ್, ಸ್ಪ್ಲೆಂಡರ್ ಏನು ಬೇಕಾದ್ರೆ ಹಾಕೋಬೋದು. ಇದು ಸ್ಪ್ಲಿಟ್, ಸ್ಪ್ಲಿಟ್, ಇದು ಸ್ಪ್ಲಾಟ್. ನಿಮಗೆ ಸ್ಕ್ರಾ, ಸ್ಕ್ರೇ, ಸ್ಕ್ರೀ, ಸ್ಕ್ರಾ, ಸ್ಕ್ರ ಅಥವಾ ಸ್ಪ್ಲಾ, ಸ್ಪ್ಲೇ, ಸ್ಪ್ಲಿ, ಸ್ಪ್ಲಾ, ಸ್ಪ್ಲ ಹೇಳಕ್ಕೆ ಬಂದರೆ ವರ್ಡ್ಸು ನೆಕ್ಸ್ಟ್ ಅಕ್ಷರಗಳು ಎಷ್ಟಿದ್ರೂ ಓದ್ಬೋದು. Splun, strap, strep, strip, strong, struck, sprat, spret, sprint, sprot, sprun, thrash, thresh, thrill, throt, thrust. ಇಲ್ಲೆಲ್ಲ ನಿಮಗೆ ಆ, ಎ, ಇ, ಆ, ಅ ಇದೇ ಪ್ಯಾಟರ್ನ್ ಬರುತ್ತೆ. Shrank, shrek, shrink, shroff, shrunk. ಆ, ಎ, ಇ, ಆ, ಅ ಇದೇ ಥರ ಬರುತ್ತೆ. ಓಕೆ, ಸೊ ಇದು ಆಗಿದೆ ಅನ್ಸುತ್ತಲ್ವಾ? ನೆಕ್ಸ್ಟ್ ಇದರಲ್ಲೇ ಓಕೆ, ಸೊ ಇದು ನಿಮಗೆ ಹೇಳಕ್ಕೆ ಟ್ರೈ ಮಾಡ್ಬೇಕು, ನೀವು ಕನ್ನಡ ಇಲ್ದೇ ಹೇಳಕ್ಕೆ ಟ್ರೈ ಮಾಡ್ಬೇಕು. ಇದೇನು ಹೇಳ್ಬೋದು? ಸ್ಕ್ರಾಪ್, ರೈಟ್? ಇದೇನು ಹೇಳ್ಬೋದು? ಸ್ಕ್ರೆಪ್. ಇದೇನಿದು? ಸ್ಕ್ರಿಪ್ಟ್. ಇದು ಸ್ಕ್ರಾಲ್, ಇದು ಸ್ಕ್ರಬ್, ಇದು ಸ್ಪ್ಲಾಶ್, ಇದು ಸ್ಪ್ಲೆನ್, ಇದು ಸ್ಪ್ಲಿಟ್, ಇದು ಸ್ಪ್ಲಾಟ್, ಇದು ಸ್ಪ್ಲನ್, ಇದು strap, strep, strip, strong, struck. ಇದು ನೀವು ಕರೆಕ್ಟಾಗಿ ಫೋನಿಕ್ಸ್ ಕರೆಕ್ಟಾಗಿ ಗೊತ್ತಿದ್ದು ಫಸ್ಟಿಂದಲೇ ನೀವು ಫೋನಿಕ್ಸು, ಬ್ಲೆಂಡಿಂಗು, ಡಯಾಗ್ರಾಫ್ಸ್ ಎಲ್ಲ ಕರೆಕ್ಟಾಗಿ ಓದ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಕರೆಕ್ಟಾಗಿ ಬಂದಿದ್ರೆ ಈ ಹಂತದಲ್ಲಿ ನಿಮ್ಗೆ ಈಸಿನೇ ಆಗುತ್ತೆ, ಏನು ಕಷ್ಟ ಆಗೋದಿಲ್ಲ. ಇಲ್ವಾ ಕಷ್ಟ ಆಗುತ್ತೆ ಸ್ವಲ್ಪ. Sprat, spret, sprint, sprot, sprun, thrash, thresh, thrill, throt, thrush. Okay, shrank, shrank, shrink, shroff, shrunk. Right, okay. Next ನೋಡಿ, ಇದನ್ನು ಹಾಗೆ ಹಾಗೆ ಇಂಗ್ಲೀಷಲ್ಲಿ ಹೇಳೋಕ್ಕಾದರೆ ನೀವು ಅದನ್ನು ಹಾಗೆ ಹೇಳ್ಬೋದು. Okay, yes. Next will see ಓಕೆ, ನೆಕ್ಸ್ಟ್ ಕಾಂಬಿನೇಷನ್ ಇದಾಯ್ತಲ್ವಾ? ಈಗ ನಾವು ಇದಕ್ಕಿಂತ ಮುಂಚೆ ಏನೇನು ತೊಗೊಂಡಿದ್ವಿ? STR, SPR, SCR, THR, ಆಮೇಲೆ ಇನ್ಯಾವ್ದ್ಯಾವ್ದಿದೆ ಅದೆಲ್ಲ ತೊಗೊಂಡಿದ್ವಿ. ಈಗ ನೆಕ್ಸ್ಟು ಅದರಲ್ಲೇ ಕಾಂಬಿನೇಷನು CH, sorry SCH. SCH ಅಲ್ಲಿ ವರ್ಡ್ಸ್ ಯಾವುದಿದೆ ನೋಡಿ. SCH ಅಲ್ಲಿ ಕಾಮನ್ ಆಗಿ ಏನಿರುತ್ತೆ? ಸ್ಕೂಲ್. ಆಲ್ಮೋಸ್ಟ್ ಎಲ್ಲರೂ ಕೇಳಿದ್ರು, ರೈಟ್? ಸ್ಕೂಲ್, ಸ್ಕೂಲ್, ಸ್ಕೆಡ್ಯೂಲ್. ಇದನ್ನು ಸ್ಕೆಡ್ಯೂಲ್ ಅಂತ ಹೇಳ್ಬೋದು ಅಥವಾ ಶೆಡ್ಯೂಲ್ ಅಂತ ಹೇಳ್ಬೋದು, ಎರಡರಲ್ಲಿ ಯಾವ್ದಾದ್ರು ಒಂದು. ಸ್ಕೆ ಅಂತಲೂ ಹೇಳ್ಬೋದು. ಅಮೆರಿಕನ್ಸ್ ಇದನ್ನು ಸ್ಕೆಡ್ಯೂಲ್ ಅಂತಾರೆ, ಬ್ರಿಟಿಷ್ ಶೆಡ್ಯೂಲ್ ಅಂತಾರೆ. ಸೊ ಸ್ಕೆ ಒತ್ತಕ್ಷರ, ಶೆ ಒತ್ತಕ್ಷರ ಅಲ್ಲ. ಓಕೆ, ಸೊ ಇದನ್ನು ಹೇಳಿದ್ರೆ ಶೆಡ್ಯೂಲ್. ಆಮೇಲೆ ಸ್ಕಾಲರ್, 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 ಇದು scholarship, scholarship, scholarship. Schemes, schemes. ಇದರಲ್ಲಿ ನಿಮಗೆ ಅ ಎ ಇ ಆ ಅ ಪ್ಯಾಟರ್ನ್ ಬರೋದಿಲ್ಲ, ಅ ಎ ಇ ಆ ಅ ಪ್ಯಾಟರ್ನ್ ಬರೋದಿಲ್ಲ. ಸ್ಕೀಮ್ಸ್, ಸ್ಕೀಮ್ಸ್ ಎಲ್ಲ ಸ್ಕ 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 ಅಂತ ಬರುತ್ತೆ. ಓಕೆ, ಆಮೇಲೆ ಇಲ್ಲಿ ನೋಡಿ ಸ್ಕಿಟ್ಸ್ ಫ್ರೀನಿಯಾ. ಸೊ ಇದನ್ನು ಹೇಳಕ್ಕೆ ಬರ್ದಿದ್ರು ಪರವಾಗಿಲ್ಲ ನಿಮಗೆ, ಇದು ಸ್ವಲ್ಪ ದೊಡ್ಡದಾಗ, ಇದು ಆ್ಯಕ್ಚುಲಿ ಒಂದು ಕಾಯಿಲೆ ಹೆಸರು, ಮೆಡಿಕಲ್ ಟರ್ಮ್ ಅದು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು. ಇದನ್ನು ಹೆಂಗೆ ಬರುತ್ತೆ ಹಾಗೆ ಓದಿ, ಅಂದರೆ ನಾನು ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಅದನ್ನು ಟ್ರೈ ಮಾಡಿ. ಸ್ಕಿಟ್, ಇಲ್ಲಿ ಟಿ ಇದೆ, ಇಲ್ಲಿ ಟಿ ಇರೋದಿಲ್ಲ ನಿಮಗೆ. ಇದು ಮೆಡಿಕಲ್ ಟರ್ಮ್ ಆಗಿರೋದ್ರಿಂದ ಅದು ಪ್ರೊನೌನ್ಸಿಯೇಷನ್ ಒಂದು ಸ್ವಲ್ಪ ಚೇಂಜ್ ಇರುತ್ತೆ. ಸೊ ಇಲ್ಲಿ ಏನಿದೆ ಪ್ರೊನೌನ್ಸಿಯೇಷನು, ಇಲ್ಲಿ ಅಕ್ಷರ ಇಲ್ವಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ, ಅದು ಪ್ರೊನೌನ್ಸಿಯೇಷನ್ ಹಾಗೇನೆ. ಸ್ಕಿಟ್ ಸ ಫ್ರೀನಿಯಾ, ಸ್ಕಿಟ್ಸ್ ಫ್ರೀನಿಯಾ, ಸ್ಕಿಟ್ ಟಿ ಇದೆ, ಬಟ್ ಇಲ್ಲಿ ಟಿ ಇಲ್ಲ, ಅದು ಹಾಗೆ ಇರೋದು. ಸೊ ಇಲ್ಲಿ ಎಸ್ ಸಿ ಸ್ಕಿ, ಸ್ಕಿ, ಇಲ್ಲಿ ಝೆಡ್ ಇದೆಯಲ್ವಾ, ಝೆಡ್ನ ಟಿ ಮಾಡ್ಕೊಂಡಿದ್ದಾರೆ. ಸ್ಕಿಟ್ ಸ, ಸ್ಕಿಟ್ಸ್, ಸ್ಕಿಟ್ಸ್ ಫ್ರೀನಿಯಾ. ಓಕೆ, ಸೊ ಅದು ನೀವು ಪ್ರೊನೌನ್ಸಿಯೇಷನ್ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಇದೇನು ಯಾವಾಗಲೂ ಬಳಸೋದಿಲ್ಲ, ಅದು ಕಾಮನ್ ಆಗಿ ಬಳಸೋದಿಲ್ಲ, ಅಂದರೆ ಕಾಯಿಲೆ ಅಷ್ಟೇ, ಮೆಡಿಕಲ್ ಇದರಲ್ಲಿ ಮಾತ್ರ ಬಳಸ್ತಾರೆ. Next CHL, CHL ಬಂದಾಗ ನೋಡಿ, clo, clo, chlorine, chlorine, clo, clo, chloride, chloride, clo, clo, chloroform, chloroform. Okay, ಹಾಗೆ CHR, CHR ಬಂದಾಗ ಕ್ರ ಬರುತ್ತೆ, ಅದಕ್ಕೆ ನಾವು cro, cro, chrome, cro, cro, chronic, cro. ಹಾಂ, ಇಲ್ಲಿ ನೋಡಿ ಓ ಇದೆಯಲ್ವಾ, ಇಲ್ಲಿ ಮಾತ್ರ ನೀವು ಓನ ಓ ಅಂತ ಹೇಳಬೇಕು, ಓನ ಆ ಅಂತ ಹೇಳಬಾರ್ದು. ಓಕೆ, ಆ ಅಂತ ಹೇಳಬಾರ್ದು, ಯಾಕೆಂದರೆ ಇಲ್ಲಿ ಈ ಕೊನೆಯಲ್ಲಿ ಈ ಇರೋದ್ರಿಂದ ಅದನ್ನು ಓ ಮಾಡಬೇಕು. ಕ್ರೋ, ಕ್ರೋಮೋಸೋಮ್ ಅಲ್ಲ, ಇದು ಕ್ರೋಮ್, ಕ್ರಾನಿಕ್, ಇದನ್ನು ಕ್ರಾ ಅಂತ ಹೇಳ್ಬೋದು ಅಥವಾ ಕ್ರೋನಿಕ್, ಕ್ರಾ ಆರ್ ಕ್ರೋನಿಕ್, ಇದು ಕ್ರಾನಿಕ್ ಅಂತಲೇ ಹೇಳಿ. ಇದು ಕ್ರೋಮೋಸೋಮ್, ಕ್ರೋಮೋಸೋಮ್ ಇಲ್ಲಿ ಎಸ್ ಇದೆ, ಎಸ್ ತುಂಬ ಸಲ ಇಂಗ್ಲೀಷಲ್ಲಿ ಝೆಡ್ ಆಗುತ್ತೆ ಸೌಂಡು.
ತುಂಬ ಕಡೆ ಎಸ್ ಝೆಡ್ ಆಗುತ್ತೆ. ಅದು ಎಲ್ಲೆಲ್ಲಿ ಆಗುತ್ತೆ ಅನ್ನೋದನ್ನ ನಿಮಗೆ ಕೊನೆಯಲ್ಲಿ ಆಮೇಲೆ ಗೊತ್ತಾಗುತ್ತೆ. ಓಕೆ, ಝೆಡ್ ಇಲ್ಲಿ ಕ್ರೋಮೋಸೋಮ್ ಅಂತಲೂ ಹೇಳ್ಬೋದು ಅಥವಾ ಕ್ರೋಮೋಸೋಮ್, ಕ್ರೋಮೋಸೋಮ್ ಅಂತಲೂ ಹೇಳ್ಬೋದು, chromosome, no problem. S Z ಆಗೋದ್ ಕಡೆ ನಾವು ಪ್ರೊನೌನ್ಸಿಯೇಷನ್ ಸ್ವಲ್ಪ ಮಿಸ್ಟೇಕ್ ಆದರೂ ಪರವಾಗಿಲ್ಲ, ಬೇಸಿಕ್ ಲೆವೆಲಲ್ಲಿ ಅದು ಆಮೇಲೆ ನಾವು ಇಂಪ್ರೂವ್ ಮಾಡ್ಕೋಬೋದು. Next chromium, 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 chromium. Okay, ಹಾಂ, ನೆಕ್ಸ್ಟು ಎಸ್ ಇನ್ನೊಂದು ಯಾವುದು ಉಳಿದಿದೆ, ಎರಡು ಉಳಿದಿದೆ, ಅದನ್ನು ನೋಡ್ಬಿಡೋಣ, ಆಮೇಲೆ ರಿವಿಷನ್ ಮಾಡೋಣ. ಓಕೆ, ಇಲ್ಲಿ ಇದು ನೋಡಿ, SQU, SQU ಹೇಳಿದ್ನಲ್ವಾ? SQU ಅಲ್ಲಿ ಜಾಸ್ತಿ ವರ್ಡ್ಸ್ ಏನಿಲ್ಲ, ಬಟ್ ಕೆಲವು ವರ್ಡ್ಸ್ ಇದಾವೆ, ಅದನ್ನು ಹೇಗೆ ಪ್ರೊನೌನ್ಸ್ ಮಾಡೋದು ನೋಡೋಣ. ಸ್ಕ್ವಾಡ್, SQU, ಸ್ಕ್ವಾ ಆಡ್, ಸ್ಕ್ವಾಡ್ ಅಥವಾ squad, squad or squad. Okay, next ನೋಡಿ, AT, squat, squat. ASH, squash, squash ಅಥವಾ ಸ್ಕ್ವಾಶ್. ಇದು ಸ್ಕ್ವೇರ್, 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 ಸ್ಕ್ವೇರ್ ಅಂದರೆ ಕೇಳಿದ್ರಲ್ಲ ಚೌಕ. ಸ್ಕ್ವೀಸ್, ಸ್ಕ್ವೀ, ಡಬಲ್ ಇ ಇದೆ, ಡಬಲ್ ಇ ಬಂದಾಗ ನಾವು ಅದನ್ನು ಇ ಅಂತ ಹೇಳಬೇಕು. ತುಂಬ ಕಡೆ, ಕೆಲವು ಕಡೆ ಒಂದು ಇ ಅಂತ ಸೌಂಡ್ ಬರುತ್ತೆ. ಓಕೆ, ಇಲ್ಲಿ ಸ್ಕ್ವೀಸ್, ಸ್ಕ್ವಿರಲ್, ಸ್ಕ್ವೀ ರೇ ಅಲ್ಲ, squirrel, squirrel, squirrel. Okay, squad, squat, squash, square, squeeze, squirrel. Next ನೋಡಿ, SPH ಅಂತ ಬರುತ್ತೆ. ಅದನ್ನು ನಾನೇನು ಹೇಳಿದೆ, ಸ್ವ. ಈ ಸೌಂಡ್ ಹೇಳೋದು ಸ್ವಲ್ಪ ಕೆಲವರಿಗೆ ಕಷ್ಟ ಆಗ್ಬೋದು, ಇದು ನಿಮಗೆ ಅಭ್ಯಾಸ ಇಲ್ಲ ಅಂದರೆ ಎಸ್ ಕೆಳಗೆ ನಾವು ಎಫ್ ಹಾಕಬೇಕು, ಒತ್ತಕ್ಷರ. ಈಗ ಎಸ್ ಕೆಳಗೆ ಪಿ ಹಾಕಿದ್ರೆ ಹೆಂಗೆ ಹೇಳ್ತೀರಾ? ಸ್ಪ, ಸ್ಪ ಅಂತ ಹೇಳ್ಬೋದಲ್ವಾ? ಬಟ್ ಎಸ್ ಕೆಳಗೆ ಎಫ್ ಹಾಕಿದ್ರೆ ಸ್ಫ, ಸ್ಫ ಅಂತ ಹೇಳ್ಬೇಕು, ರೈಟ್? ಅಂದರೆ ಎಸ್ ಮತ್ತೆ ಎಫ್ ಒಟ್ಟಿಗೆ ಹೇಳಬೇಕು, ಸ್ವ. ಸೊ ಅದು ಜಾಸ್ತಿ ವರ್ಡ್ಸ್ ಇಲ್ಲ. ಓಕೆ, ಇದು ಹಾಗಾದರೆ ಇದು ಸ್ಫಿಯರ್, ಸ್ಫಿಯರ್. ಇಲ್ಲಿ ERE ಇದೆ. ERE ಕೊನೆಯಲ್ಲಿ ಬಂದರೆ, ಯಾವುದೇ ವರ್ಡಲ್ಲಿ ERE ಕೊನೆಯಲ್ಲಿ ಬಂದರೆ ಅದರದ್ದು ಉಚ್ಚಾರಣೆ ಚೇಂಜ್ ಆಗುತ್ತೆ. ನಾವಿಲ್ಲಿ ಫೋನಿಕ್ಸ್ ಬ್ಲೆಂಡಿಂಗ್ ಹಾಕೋಕ್ಕಾಗಲ್ಲ, ಇಲ್ಲಿ ಫೋನಿಕ್ಸ್ ಹಾಕೋಕೆ ಹೋಗಬೇಡಿ. ಇಲ್ಲಿ ಇಗೆ ಎ, ಆರ್ಗೆ ರ್ ಅಲ್ಲ ರ್, ಆಮೇಲೆ ಇಲ್ಲಿ ಎಗೆ ಎ, ಎರೆ ಆಗುತ್ತೆ, ಅದು ಎರೆ ಅಂತ ಆಗುತ್ತೆ. ಸೊ ಈ ಉಚ್ಚಾರಣೆ ಹಾಕಕ್ಕೆ ಹೋಗಬಾರ್ದು. ಓಕೆ, ಒಂದೊಂದು ವರ್ಡಲ್ಲಿ ಒಂದೊಂದು ಥರ ಬರುತ್ತೆ. ಕಾಮನ್ ಆಗಿ ಇಯರ್ ಅಂತಲೇ ಬರುತ್ತೆ. ERE ಅಂತ ಕೊನೆ ಆದರೆ ಕಾಮನ್ ಆಗಿ ಬೇರೆ ಥರನೂ ಬರುತ್ತೆ, ಕಾಮನ್ ಆಗಿ ಇಯರ್ ಅಂತ ಬರುತ್ತೆ. ಓಕೆ, ಕಾಮನ್ ಆಗಿ ಇಯರ್ ಅಂತ ಬರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಸ್ಪಿಯರ್ ಅಂತಿದೆಯಲ್ವಾ, ನೀವು SP ತೆಗೆದ್ರೆ, SP ತೆಗೀರಿ, SP ತೆಗೆದಾಗ ಅದು HERE here, HERE here, RE ERE ಬಂತು ಅಂದರೆ ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ. ಅದು ನಿಮಗೆ ಮುಂದೆ ಗೊತ್ತಾಗುತ್ತೆ ಯಾವ್ಯಾವ ಪದಗಳಲ್ಲಿ ERE ಬರುತ್ತೆ, ಅದನ್ನು ಹೇಗೆ ಪ್ರೊನೌನ್ಸ್ ಮಾಡಬೇಕು ಅನ್ನೋದು ಮುಂದೆ ಗೊತ್ತಾಗುತ್ತೆ. ಓಕೆ, ಸೊ ಇದನ್ನು ತಲೆ ಕೆಡಿಸ್ಕೋಬೇಡಿ, ಈಗ ಬಿಟ್ಬಿಡಿ, ಮತ್ತು ಅದೇ ಪ್ರಶ್ನೆನ ಕೇಳಬಾರ್ದು. ಓಕೆ, ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ERE ಬಂದಾಗ ಅದರ ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ, ಮುಂದೆ ಆ ವರ್ಡ್ಸು ನಿಮಗೆ ಸಿಗುತ್ತೆ. ಓಕೆ, ನಾವು ಹಾಗೆ ಇಲ್ಲಿ ಚೇಂಜ್ ಆಗೋದಿಲ್ಲ, ಇಲ್ಲಿ ಹಾಗೆ ಹೇಳಬೇಕು ನೀವು, ಸ್ಫೆರಿಕಲ್, ಸ್ಫೆ SPHE ಸ್ಫೆ ರಿ ಕಲ್. CAL ಬಂದರೆ ನಾನು ಹೇಳಿದ್ದೀನಿ ಕಲ್ ಅಂತ ಹೇಳಬೇಕು ಅಂತ ಹೇಳಿದ್ದೀನಿ, ಮತ್ತೆ ಅದೇ ಪ್ರಶ್ನೆ ಕೇಳಬಾರ್ದು. ಕಲ್ CAL ಕೊನೆಯಲ್ಲಿ ಬಂದರೆ, CAL ಕೊನೆಯಲ್ಲಿ ಬಂದರೆ ಕಲ್, ಸ್ಟಾರ್ಟಿಂಗಲ್ಲಿ ಬಂದರೆ cal. Okay, calculation, calculator, calculus. ಅದೇ ಕೊನೆಗೆ ಬಂದರೆ ಮೆಡಿಕಲ್, ಫಿಸಿಕಲ್, ಅಸ್ಟ್ರಾನಾಮಿಕಲ್, ಕಲ್ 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 ಅಂತ ಬರುತ್ತೆ. ಓಕೆ, ಅರ್ಥ ಆಯ್ತಲ್ವಾ? ಯಾ, ಸೊ ಇನ್ಯಾವುದಾದ್ರು ವರ್ಡ್ಸ್ ಉಳಿದಿದೆಯಾ? ಇಲ್ಲ. ಓಕೆ, ಸೊ ಇವಿಷ್ಟು 3 ಕಾನ್ಸೊನೆಂಟ್ ಲೆಟರ್ ಕಾಂಬಿನೇಷನ್. ಇದಕ್ಕೆ ನಾವು ಇದರಲ್ಲಿ ನಿಮಗೆ ಆ, ಎ, ಇ, ಆ, ಅ ಅದರಲ್ಲಿ ಬರೋದಿಲ್ಲ, ಯಾಕೆಂದರೆ ಇದರಲ್ಲಿ ವರ್ಡ್ಸ್ ಕಡಿಮೆ ಇರೋದ್ರಿಂದ ನಿಮಗೆ ಆ ಕಾಂಬಿನೇಷನಲ್ಲಿ ವರ್ಡ್ಸ್ ಸಿಗೋದಿಲ್ಲ. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ?